ಬೆಳಗಾವಿ ಜಿಲ್ಲೆಯನ್ನು ಹೊರತುಪಡಿಸಿದರೆ ಪ್ರಥಮ ಶಾಖೆ ಕಲಘಟಗಿಯಲ್ಲೇ ಅವರು ಪ್ರಾರಂಭ ಮಾಡಿದ್ದು. ಅದಕ್ಕಿಂತ ಪೂರ್ವದಲ್ಲಿ ಅವರು ಎಲ್ಲೂ ಶಾಖೆಯನ್ನು ಆರಂಭ ಮಾಡಿರಲಿಲ್ಲ. 2005ರ ಏಪ್ರಿಲ್ ತಿಂಗಳಲ್ಲಿ, ಏಪ್ರಿಲ್ ಕೊನೆಯ ಸಮಯದಲ್ಲಿ ಕಲಘಟಗಿಯಲ್ಲಿ ಶಾಖೆ ಆರಂಭ ಆಗಿ ನಮ್ಮ ಹಳ್ಳಿಗಳಿಗೆ ಆರ್ಥಿಕ ಸಹಾಯ ಪ್ರಾರಂಭ ಆಯಿತು.
ಕಲಘಟಗಿ ತಾಲೂಕಿನ ಬೀರೇಶ್ವರ ಕೋ. ಆಪರೇಟಿವ್ ಸೊಸೈಟಿಯ ಬ್ಯಾಂಕಿನ ನಿರ್ದೇಶಕರನ್ನಾಗಿ ನನ್ನನ್ನು ನೇಮಕ ಮಾಡಿದಂಥ ಅಣ್ಣಾ ಸಾಹೇಬ್ ಜೊಲ್ಲೆ ಹಾಗೂ ಶಶಿಕಲಾ ಜೊಲ್ಲೆ ಮೇಡಮ್ ಅವರಿಗೆ ಧನ್ಯವಾದವನ್ನು ಅರ್ಪಿಸುತ್ತಾ.
ಜೊಲ್ಲೆ ಅವ್ರನ್ನ, ಶಶಿಕಲಾ ಮೇಡಮ್ ಅವ್ರು ನೋಡಿ, ಅವರು ಸಾಮಾನ್ಯ ಜನರ ಜೊತೆ ಬೆರೆತುಕೊಂಡಿದ್ದು, ಇಲ್ಲಿ ಹೋದಂಥ ಜನರ ಜೊತೆ ಬೆರೆತುಕೊಂಡಿದ್ದು ನೋಡಿ ಭಾಳ ಖುಷಿ ಆಯ್ತು. ಅವ್ರಿಗೆ ದೇವರ ಆಯುಷ್ಯ ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ಬ್ರ್ಯಾಂಚ್ಗಳನ್ನು ಇದನ್ನು ಮಾಡೋಕೆ ಅನುಕೂಲ ಮಾಡಿಕೊಡ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸಿ.
ಸನ್ಮಾನ್ಯ ಶ್ರೀ ಅಣ್ಣಾ ಸಾಹೇಬ್ ಜೊಲ್ಲೆಯವರು, ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ಶಶಿಕಲಾ ಜೊಲ್ಲೆ ಮೇಡಮ್ ಅವರು ಇವತ್ತು ಇಡೀ ಮೂರೂ ರಾಜ್ಯಗಳಲ್ಲಿ ಕೂಡ ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದನ್ನು ನೋಡಿದರೆ, ಪ್ರಪ್ರಥಮವಾಗಿ ಇಡೀ ನಮ್ಮ ಕಲಘಟಗಿ ಸಲಹಾ ಸಮಿತಿಯ ಸದಸ್ಯರ ವತಿಯಿಂದ, ಸಿಬ್ಬಂದಿ ವರ್ಗದವರ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸಬೇಕು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಈ ನಮ್ಮ ಶಾಖೆಗೆ ನಿಯುಕ್ತರಾದಂಥ ಒಂದನೇದ್ದು ಚನ್ನ ವೀರಗೌಡ ಫಕೀರಗೌಡ ಪಾಟೀಲ್, ಈರಪ್ಪ ಚನ್ನಬಸಪ್ಪ ಗೋಕುಲ್, ಫಕೀರೇಶ ಭೀಮರಾವ್ ನೇಸ್ರೇಕರ್, ಯಲ್ಲಪ್ಪ ಶಿವಕಲ್ಲಪ್ಪ ಚಬಗಿ ಇವರಿಗೆ ವಿಶೇಷವಾದಂಥ ಒಂದು ನಮನಗಳನ್ನು ಸಲ್ಲಿಸಬೇಕಾಗ್ತದೆ.